ನಾನು ಇವತ್ತು ತೋರಿಸ್ತಾ ಇರೋ ಹೋಮ್ ರೆಮಿಡಿಯನ್ನು ನೀವು ಟ್ರೈ ಮಾಡೋದ್ರಿಂದ ನೀವು 30ಯಲ್ಲಿದ್ದರೆ ಅಂದರೆ 10 ವರ್ಷದ ಹಿಂದೆ ರೀತಿ ಕಾಣೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ. ಸೊ ಈ ಸಿಂಪಲ್ ಆದ ಹೋಮ್ ರೆಮಿಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಆ್ಯಂಡ್ ನಾನು ಇದರಲ್ಲಿ ತಗೊಂಡಿರುವಂತಹ ಮೊದಲನೇ ಇಂಗ್ರೀಡಿಯೆಂಟ್ ಅಂದರೆ ಫ್ಲಾಕ್ಸ್ ಸೀಡ್ಸ್. ಫ್ಲಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ. ಅಗಸೆ ಬೀಜದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ಸ್ಯಾಲಿಸಿಲಿಕ್ ಆ್ಯಸಿಡ್ ಮತ್ತು ಒಮೆಗಾ 3 ಮತ್ತು fatty acids, anti inflammatory properties ಇಷ್ಟೆಲ್ಲ ನಾನಾ ರೀತಿಯ ಒಳ್ಳೊಳ್ಳೆ ಎಲಿಮೆಂಟ್ಸ್ ಇರೋದ್ರಿಂದ ಇದು ನಮ್ಮ ಸ್ಕಿನ್ನಿಗೆ ಅಂದರೆ ಸ್ಯಾಗ್ ಆಗಿರೋ ಸ್ಕಿನ್, ಅಂದರೆ ಈ ಥರ ಸ್ಕಿನ್ ಇರೋದು ಈ ಥರ ಬಿದ್ದಿದ್ರೆ ಅದನ್ನು ಟೈಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಆ್ಯಂಡ್ ಸ್ಕಿನ್ ಮೇಲಿರುವಂತಹ ಸನ್ಬರ್ನ್ ಆಗಿರ್ಬೋದು, ಪೋರ್ಸನ್ನು ರೆಡ್ಯೂಸ್ ಮಾಡೋದಾಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಆ್ಯಕ್ನೆ ಇರ್ಬೋದು, ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಅದನ್ನು ಹೋಗ್ಲಾಡ್ಸೋದಕ್ಕೆ ಅಗಸೆ ಬೀಜ ತುಂಬಾ ಉಪಾಯಕಾರಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ಬಳಸ್ತಾ ಇರೋದು ಮೊಟ್ಟೆಯ ಬಿಳಿ ಭಾಗ. ಮೊಟ್ಟೆಯ ಎಲ್ಲೋ ಭಾಗ ಅವಶ್ಯಕತೆ ಇಲ್ಲ, ಮೊಟ್ಟೆಯ ಬಿಳಿ ಭಾಗ. ಇದರಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿ ಇದೆ ಆ್ಯಂಡ್ ಇದರಲ್ಲೂ ಕೂಡ ಹೆಚ್ಚಾದ ವಿಟಮಿನ್ಸ್ಗಳಿರೋದ್ರಿಂದ ಇದು ಕೂಡ ನಮಗೆ ಆ್ಯಂಟಿ ಏಜಿಂಗ್ ಆಗಿ ಕೆಲಸ ಮಾಡುತ್ತೆ. ಇದು ಕೂಡ ನಮ್ಮ ಸ್ಕಿನ್ ಮೇಲಿನ ಕಲೆಗಳನ್ನು ತೆಗೆದುಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಸ್ಕಿನ್ನನ್ನು ತುಂಬ ಕಂಡೀಷನಿಂಗ್ ಆಗಿ ಇರಿಸೋದಕ್ಕೆ ಮೊಟ್ಟೆಯ ಬಿಳಿ ಭಾಗ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾವು ಬಳಸ್ತಾ ಇರೋದು ಕಸ್ತೂರಿ ಅರಿಶಿನ. ನಾನು ಯಾವಾಗಲೂ ಹೇಳ್ತೀನಿ, ತ್ವಚೆಯ ಮೇಲೆ ನೀವು ಬಳಸ್ತಾ ಇದ್ದೀರಾ ಅಂತಂದರೆ ಅದು ಅಡುಗೆ ಅರಿಶಿನ ಆಗಿರಬಾರ್ದು ಮತ್ತು ದೇವರಿಗೆ ಬಳಸೋ ಅರಿಶಿನ ಆಗಿರಬಾರ್ದು, ಅದು ಕಸ್ತೂರಿ ಅರಿಶಿನನೇ ಆಗಿರಬೇಕು. ಅದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು anti inflammatory, anti microbial properties ಎಲ್ಲನೂ ಇರೋದ್ರಿಂದ ನಮ್ಮ ತ್ವಚೆಗೆ ತುಂಬಾ ಒಳ್ಳೆಯ ಗ್ಲೋವನ್ನು ಕೊಡುತ್ತೆ. ರೇಡಿಯಂಟ್ ಗ್ಲೋ ಅಂತ ಏನು ಹೇಳ್ತೀವಿ, ಇದರಲ್ಲೂ ಸಹ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಹೆಚ್ಚಾಗೇ ಇದೆ. ಫೈನಲ್ ಆಗಿ ನಾವು ಬಳಸ್ತಾ ಇರೋದು ನಿಂಬೆ ರಸ. ನಿಂಬೆ ರಸ ನಾನು ನಿಮ್ಗೆ ಯಾವಾಗಲೂ ಹೇಳ್ತೀನಿ, ಕುಡಿಯೋದ್ರಿಂದನೂ ಒಳ್ಳೆಯದೇ, ಅದನ್ನು ತ್ವಚೆ ಮೇಲೆ ಹಚ್ಚೋದ್ರಿಂದನೂ ಒಳ್ಳೆಯದೇ. ಅದು ಟೇಸ್ಟಲ್ಲಿ ಮಾತ್ರ ಹುಳಿ ಇರ್ಬೋದು, ಬಟ್ ಅದರ ರಿಸಲ್ಟ್ ಮಾತ್ರ ಯಾವಾಗಲೂ ಸಿಹಿಯಾಗೇ ಇರುತ್ತೆ. ನೀವು ಯಾವುದೇ ಪೇಯ್ನ್ ಇರಲಿ, ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ಫಸ್ಟ್ ನಿಂಬೆ ರಸನೇ ನೀವು ಪ್ರಿಫರ್ ಮಾಡೋದು. ಆ್ಯಂಡ್ ಸ್ಕಿನ್ ಪ್ರಾಬ್ಲಮ್ಸ್ಗೂ ಅಷ್ಟೇ, ಹೇರ್ ಪ್ರಾಬ್ಲಮ್ಗೂ ಅಷ್ಟೇ, ಎಲ್ಲ ರೀತಿಯಲ್ಲೂ ಅದನ್ನು ಮಿಕ್ಸ್ ಮಾಡೋದಕ್ಕೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಸೊ ಇಷ್ಟೆಲ್ಲ ಒಳ್ಳೊಳ್ಳೆ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನು ಮಾಡೋಣ ಬನ್ನಿ. ಸ್ಕಿನ್ ಟೈಟ್ನಿಂಗ್ ಪ್ರೋಟೀನ್ ಪ್ಯಾಕ್ಗೆ ಮೊದಲು ನಾವು ಅಗಸೆ ಬೀಜ, ಫ್ಲಾಕ್ಸ್ ಸೀಡ್ಸ್ ಏನಿದೆ ಅದನ್ನು ಫಸ್ಟ್ ಪೌಡರ್ ಮಾಡ್ಕೊಳ್ಳೋಣ. ಫ್ಲಾಕ್ಸ್ ಸೀಡ್ಸ್ ಎಷ್ಟಿದೆ ಅಷ್ಟನ್ನು ನಾವು ಮಿಕ್ಸಿಯಲ್ಲಿ ಹಾಕೊಳ್ಳೋಣ. ಇದನ್ನು ಕಂಪ್ಲೀಟಾಗಿ ಪೌಡರನ್ನಾಗಿ ಮಾಡ್ಕೊಳ್ಳೋಣ. ಸೊ ಹಾಗೆ ಹಚ್ಚೋದ್ರಿಂದ ಅದು ಫೇಸ್ ಮೇಲೆ ಸ್ಟಿಕ್ ಆಗೋದಿಲ್ಲ. ಪೌಡರ್ ಹಾಕಿ ಹಚ್ಚೋದ್ರಿಂದ ಕಂಪ್ಲೀಟಾಗಿ ಅಬ್ಸರ್ವ್ ಆಗುತ್ತೆ. ಫ್ಲಾಕ್ಸ್ ಸೀಡ್ಸ್ ಅಗಸೆ ಬೀಜ ಏನಿದೆ ಕಂಪ್ಲೀಟಾಗಿ ನಾವು ಪೌಡರ್ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಪೌಡರ್ ಆಗಿದೆ. ಈಗ ಅದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ಈಗ ನಾವು ಇದನ್ನು ಪೌಡರ್ ಮಾಡ್ಕೊಂಡಿದ್ದೀವಿ. ಈ ಪೌಡರಿಗೆ ನಾವಿವಾಗ ಪ್ರೋಟೀನ್, ಎಗ್ ವೈಟ್ ಏನಿದೆ ಮೊಟ್ಟೆಯ ಬಿಳಿ ಭಾಗ, ಪ್ರೋಟೀನನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ನೆಕ್ಸ್ಟು ಕಸ್ತೂರಿ ಅರಿಶಿನ. ಸೊ ನಮ್ಮ ಸ್ಕಿನ್ನಲ್ಲಿರುವ ಕಲೆಗಳನ್ನೆಲ್ಲ ತೆಗೆದಾಕಿ ಪೋರ್ಸನ್ನು ಕ್ಲೀನ್ ಮಾಡಿ ಕಂಪ್ಲೀಟ್ ಒಂದು ರಿಫ್ರೆಶ್ ಫೀಲ್ ಮಾಡಿಸಿ ಮತ್ತು ರೇಡಿಯಂಟ್ ಸ್ಕಿನ್ ಗ್ಲೋವನ್ನು ಕೊಡುತ್ತೆ ಅಂದರೆ ಅದು ಅರಿಶಿಣನೇ ಆಗಿರುತ್ತೆ. ಸೊ ಒಂದು ಒಳ್ಳೆ, ಅದಕ್ಕೆ ಒಳ್ಳೆ ಅರಿಶಿಣವನ್ನು ತಗೋಬೇಕು. ಆರ್ಗ್ಯಾನಿಕ್ ಆಗಿ ಕಸ್ತೂರಿ ಅರಿಶಿಣ ಅಂತ ಏನು ಹೇಳ್ತೀವಿ ಅದೊಂಚೂರು ಕಾಸ್ಟ್ಲಿ ಆಗಿರುತ್ತೆ ನಾರ್ಮಲ್ ಅರಿಶಿಣಕ್ಕಿಂತ, ಬಟ್ ರಿಸಲ್ಟ್ ಮಾತ್ರ 100% ಅಂತ ಹೇಳ್ಬೋದು. ನೆಕ್ಸ್ಟು ಫೈನಲ್ ಆಗಿ ನಾವು ಬಳಸ್ತಾ ಇರೋದು ನಿಂಬೆ ರಸ. ಸ್ಕಿನ್ ರಿಲೇಟೆಡ್ ಯಾವುದೇ ಮಾಸ್ಕ್ ಆಗಿರ್ಬೋದು ಅಥವಾ ಯಾವುದೇ ರೆಮಿಡಿ ಆಗಿರ್ಬೋದು, ಏನೇ ಆಗಿರ್ಬೋದು, ಅದಕ್ಕೆ ಈ ನಿಂಬೆ ರಸ ಫ್ರೆಂಡ್ ಅಂತಲೇ ಹೇಳ್ಬೋದು. ಎಲ್ಲದ್ರ ಜೊತೆನೂ ಹೋಗುತ್ತೆ ಇದು. ನೋಡಿ, ಈ ರೀತಿ ಈ ಕನ್ಸಿಸ್ಟೆನ್ಸಿಯಲ್ಲಿ, ಪೇಸ್ಟ್ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ಇದನ್ನು ಪ್ರೋಟೀನ್ ಪ್ಯಾಕ್ ಅಂತಲೂ ಹೇಳ್ಬೋದು ಅಥವಾ ಆ್ಯಂಟಿ ಏಜಿಂಗ್ ಫೇಸ್ ಪ್ಯಾಕ್ ಅಂತಲೂ ಹೇಳ್ಬೋದು. ನೀವು ಇದನ್ನು ಟ್ರೈ ಮಾಡೋದ್ರಿಂದ ನಿಮಗೆ ಏಜ್ ಆಗಿದೆ ಅನ್ನೋ ಬೇಜಾರೇ ಬೇಡ. ನೀವು 10 ವರ್ಷ ಹಿಂದೆ ತಗೊಂಡೋಗಿ ನಿಮ್ಮ ಸ್ಕಿನ್ ಹೇಗಿತ್ತು ಹಾಗೆ ಇರಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಬಟ್ ಒಂದೇ ಸತಿ ಯೂಸ್ ಮಾಡೋದ್ರಿಂದ ಆಗೋದಿಲ್ಲ. ನೀವು ಮಂತ್ಲಿ ಒಂದು 3 ಸತಿ ಯೂಸ್ ಮಾಡೋದ್ರಿಂದ ಹಾಗೆ ನೀವು ಯೂಸ್ ಮಾಡ್ತಾ ಬಂದರೆ ಕ್ರಮೇಣ ನಿಮ್ಮ ತ್ವಚೆ ಮೇಲಿನ ರಿಂಕಲ್ಸ್ ಆಗಿರ್ಬೋದು ಅಥವಾ ಸ್ಯಾಗ್ ಆಗಿರೋ ಸ್ಕಿನ್ ಆಗಿರ್ಬೋದು ಕಂಪ್ಲೀಟ್ ಟೈಟ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ.